ಹಾಯ್ ಹೆಲೋ, ಮತ್ತೊಮ್ಮೆ Spoorthi Academy Shikaripuraದಿಂದ ಸ್ನೇಹಿತರೆ, ನಾನ್ ನಿಮ್ ರಮೇಶ್ ಸರ್. ಸೊ ಇವತ್ತು ಡಿಸೆಂಬರ್ ಇಪ್ಪತ್ತ ಮೂರು, ಇಡೀ ಭಾರತವೇ ಸಂಭ್ರಮಿಸುವಂತಹ ಅತ್ಯದ್ಭುತವಾದಂತ ದಿನ. ಅದೇನೆ ಭಾರತೀಯ ಕಿಸಾನ್ ದಿವಸ್ ಅಥವಾ national farmers day ಅಂತ ಕರಿತೀವಿ. ಅಂದ್ರೆ ರಾಷ್ಟ್ರೀಯ ರೈತರ ದಿನ ಡಿಸೆಂಬರ್ ಇಪ್ಪತ್ತ್ ಮೂರನ್ನ ಆಚರಣೆ ಮಾಡ್ತಾರೆ. ಭಾರತದಲ್ಲಿ ಅತ್ಯದ್ಭುತವಾಗಿ ಹೇಳಬೇಕು ಅಂತಂದ್ರೆ ಭಾರತ ಕೃಷಿ ಪ್ರಧಾನವಾದ ದೇಶ ಅಂತ ಕೂಡ ಹೇಳ್ತೀವಿ. ಪ್ರಥಮ ಉದ್ಯೋಗ, ದ್ವಿತೀಯ ಉದ್ಯೋಗ, ತೃತೀಯ ಉದ್ಯೋಗಗಳಲ್ಲಿ ಪ್ರಾಥಮಿಕ ಉದ್ಯೋಗವನ್ನೇ ಬೇಸ್ಮೆಂಟ್ ಆಗಿ ಬೆಳೆದಂತಹ ದೇಶ ನಮ್ದು. ಬಟ್ ಇತ್ತೀಚೆಗೆ ಸೇವಾ ವಲಯದಿಂದ ಅತ್ಯಧಿಕ ಆದಾಯ ಬರ್ತಾ ಇರಬಹುದು. ಆದರೆ ಭಾರತೀಯ ಕಿಸಾನ್ ದಿವಸ್ ಅಂತ ಆಚರಣೆ ಮಾಡೋದ್ರ ಹಿಂದೆ ಈ ದೇಶದ ಆರ್ಥಿಕತೆಯನ್ನ ನಾವು ಮತ್ತೊಮ್ಮೆ ನೋಡ್ಕೊಳ್ಳೋದ್ರ ಜೊತೆಗೆ ಭಾರತದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅತ್ಯದ್ಭುತವಾದಂತ ಕ್ಷಣಗಳನ್ನ ನೀಡುವಂತಹ ದಿನ. ಸ್ನೇಹಿತರ ನೆನಪಿರ್ಲಿ, ಭಾರತೀಯ ಕಿಸಾನ್ ದಿವಸ್ ಏನಿದೆ ಡಿಸೆಂಬರ್ ಇಪ್ಪತ್ತ್ ಮೂರು ಕಾಣ್ತಾ ಇದೆಯಲ್ಲ, ಭಾರತದ ಐದನೇ ಪ್ರಧಾನಮಂತ್ರಿಯಾಗಿ ಶ್ರೀ ಚೌಧರಿ ಚರಣ್ ಸಿಂಗ್ ಅವರ ಜನ್ಮ ವಾರ್ಷಿಕೋತ್ಸವದ ನೆನಪಿಗಾಗಿನೇ ಈ ದಿನವನ್ನ ಆಚರಣೆ ಮಾಡ್ತಾರೆ. ಅಂದ್ರೆ ಅವರು ಜುಲೈ ಇಪ್ಪತ್ತೆಂಟು ಜುಲೈ ನೈನ್ಟೀನ್ ಸೆವೆಂಟಿ ನೈನ್ ಇಂದ ಹದಿನಾಲ್ಕು ಜನವರಿ ನೈನ್ಟೀನ್ ಏಯ್ಟಿ ವರೆಗೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಕಾರ್ಯವನ್ನ ನಿರ್ವಹಿಸಿದಂತವ್ರು. ಅವರ ಜನ್ಮದಿನ ಡಿಸೆಂಬರ್ ಇಪ್ಪತ್ಮೂರು, ಅದನ್ನ ಆಧರಿಸಿ ಇವತ್ತು ರಾಷ್ಟ್ರೀಯ ರೈತರ ದಿನವನ್ನ ಆಚರಣೆ ಮಾಡ್ತಾರೆ. ಇಂಥ ಅದ್ಭುತವಾದಂತಹ ದೇಶದ ಬೆನ್ನೆಲುಬಾಗಿರುವ ರೈತರನ್ನ ಬಹಳ ಹೃತ್ಪೂರ್ವಕವಾಗಿ ನಾವು ಅಭಿನಂದಿಸ್ತಾ ಇದ್ದೀವಿ Spoorthi Academy Shikaripuraದಿಂದ. ಸ್ವತಃ ನಾನು ಕೂಡ ಒಬ್ಬ ರೈತನಾಗಿಯೂ ಕೂಡ ಈ ದೇಶದ ರೈತರ ಪರಿಸ್ಥಿತಿಯನ್ನ ಸುಧಾರಿಸಬೇಕು, ಆ ನಿಟ್ಟಿನಲ್ಲಿ ಕಾಣ್ತಾ ಇರುವಂತ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ ನಮ್ಮ ಈ ಚಾನೆಲ್ ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡೋದಕ್ಕೆ ನೀವು ಕೂಡ ಹೆಲ್ಪ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಕಾಣ್ತಾ ಇರೋ ಗೂಗಲ್ ಪೇ ನಂಬರ್ ಕಾಣುತ್ತೆ, double nine double zero five double nine one eight ಸಿಕ್ಸ್ಗೆ ನೀವು ಗೂಗಲ್ ಪೇ ಮಾಡೋದ್ರ ಮುಖಾಂತರ ಈ ಚಾನೆಲ್ ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯ ಇದೆ ಅಂತ ಹೇಳೋಣ. ಎಲ್ಲಾರು ಒಂದ್ ಕಡೆ ಹೇಳ್ತಾರೆ, ಚೌಧರಿ ಚರಣ್ ಸಿಂಗ್ ಅವರು ಡಿಸೆಂಬರ್ ಇಪ್ಪತ್ತ ಮೂರು nineteen nought nine farmers leader ಅಂತಾನೆ ಕರಿತೀವಿ, become a fifth prime minister of India ಅಂತ. ನೆನಪಿರ್ಲಿ, ಈ ದೇಶದಲ್ಲಿ ಕೃಷಿಯನ್ನ ದೇಶದ ಬೆನ್ನೆಲುಬು ಅಂತ ಕರೀತಾ ಇದ್ರು. ಎಪ್ಪತ್ತೈದು ಪರ್ಸೆಂಟ್ ಇದ್ದಿದ್ದೀಗ ಐವತ್ಮೂರು ಐವತ್ತೊಂದು ಪರ್ಸೆಂಟ್ ವರೆಗೆ ಕೃಷಿ ಆಗಿದೆ. ಕೃಷಿ ಈಗ ಕೇವಲ ಕೃಷಿ ಅಲ್ಲ, ಅದೊಂದು ಉದ್ಯಮವಾಗಿ ಪರಿವರ್ತನೆ ಆಗ್ತಾ ಇದೆ. ದೇಶದ ಬೆನ್ನೆಲುಬು ಅಂತ ಕರಿತೀವಿ, ಆದ್ರೆ ರೈತ ತಾನು ಬೆಳೆದ ಉತ್ಪನ್ನಗಳಿಗೆ ಯಾವತ್ತು ತಾನೇ ಬೆಲೆಯನ್ನ ಫಿಕ್ಸ್ ಮಾಡೋ ಲೆವೆಲ್ಗೆ ಈ ದೇಶ ಡೆವಲಪ್ ಆಗುತ್ತೋ ಆಗ ಈ ದೇಶದಲ್ಲಿ ತುಂಬಾನೇ ಗೌರವ ಸಿಗತ್ತೆ. ಇವತ್ತು ರೈತರಿಗೆ ತುಂಬಾ ಗೌರವ ಇಲ್ಲ. ಎಲ್ಲಾ ಕಡೆ ನಾವು ನೋಡ್ತಾ ಇದ್ದೀವಿ, ರೈತ ಅಂತಂದ್ರೆ ಅದನ್ನ ಹೆಂಗೆ ಚಿತ್ರಣ ಮಾಡ್ಬಿಟ್ಟಿದ್ದಾರೆ ಅಂತಂದ್ರೆ, ಓ ಬರಗಾಲದ ಭೂಮಿ, ಬಿರುಕು ಬಿಟ್ಟಂತ ಭೂಮಿ, ರೈತ ಆಕಾಶವನ್ನ ನೋಡ್ತಾ ಇರೋದು, ಅಲ್ಲೆಲ್ಲೋ ಮಳೆ ಹನಿ ಕಾಣದೇ ಇರೋದು, ಇಂತಹ ಚಿತ್ರಗಳನ್ನೇ ನಮ್ಮಲ್ಲಿ ತೋರಿಸಿ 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 ರೈತರನ್ನ ಅತ್ಯಂತ ನಿಕೃಷ್ಟವಾದ ರೀತಿಯಲ್ಲಿ ಚಿತ್ರಣ ಮಾಡಿರೋದನ್ನ ನಾವು ನೋಡ್ತೀವಿ. ಆದ್ರೆ ಒರಿಜಿನಲ್ ಹಾಗಿಲ್ಲ. ಇವತ್ತು ಕೃಷಿ ಒಂದು ಉದ್ಯಮವಾಗಿ ಬದಲಾವಣೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಅಂತ ಬದಲಾವಣೆಯ ಹರಿಕಾರನೇ ಈ ನಮ್ಮ ಚೌಧರಿ ಚರಣ್ ಸಿಂಗ್ ಅವರು. ಸೊ ಇವರ ಬರ್ತ್ಡೇಯನ್ನೇ ನಾವು ಕಿಸಾನ್ ದಿವಸ್ ಅಂತ ಕೂಡ ಮಾಡ್ತೀವಿ. ಯಾಕೆ ಅಂತಂದ್ರೆ ಉತ್ತರ ಪ್ರದೇಶದಿಂದ ಇವರು ಮಾಡಿರ್ತಕ್ಕಂಥ ಕೆಲಸಗಳು, ಜಮೀನ್ದಾರಿ ಪದ್ಧತಿಯನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಿದಂತ ಕೀರ್ತಿ ಇವರಿಗೆ ಸಲ್ಲತ್ತೆ. ಹಾಗೇನೆ ನಮ್ಮಲ್ಲಿ ಎಂ ಎಸ್ ಎಂ ಇ ಬಗ್ಗೆ ಮಾತಾಡ್ತೀವಿ, ಮತ್ತೆ ಬೆಂಬಲ ಬೆಲೆ ಬಗ್ಗೆ ಮಾತಾಡ್ತೀವಿ. ಹಂಗಾಗಿ ಅಗ್ರಿಕಲ್ಚರ್ ಪ್ರೊಡ್ಯೂಸ್ ಮಾರ್ಕೆಟ್ ಬಿಲ್ ಅಂತ ಏನ್ ಕರಿತೀವಿ, ಎ ಪಿ ಎಂ ಬಿಗಳ ಒಂದು ಡೆವಲಪ್ಮೆಂಟ್ಸ್ ಅಲ್ಲಿ ತುಂಬಾನೇ ಕೆಲಸ ಮಾಡಿದಂಥವ್ರು ಚೌಧರಿ ಚರಣ್ ಸಿಂಗ್. ಸೊ ಅವ್ರ ಬಗ್ಗೆ ಕಂಪ್ಲೀಟ್ ಆದಂತ ಇತಿಹಾಸಕ್ಕೆ ಸಂಬಂಧಪಟ್ಟಂತ ಅಭೂತಪೂರ್ವವಾದಂತ ಚೌಧರಿ ಚರಣ್ ಸಿಂಗ್ ಅವರ ವಿಚಾರವನ್ನು ಮಾತಾಡೋಣ. ನೀವು ನೋಡ್ತಾ ಇರೋಂತ ಈ ಪಿಕ್ಚರ್ ಸ್ನೇಹಿತರೆ, ನಾನು ಚಾಟ್ ಜಿ ಪಿ ಟಿ ಮತ್ತೆ ಎ ಐ ಯೂಸ್ ಮಾಡಿ ನೋಡೋಣ ಚೌಧರಿ ಚರಣ್ ಸಿಂಗ್ ಅವರ ಕಂಪ್ಲೀಟ್ ಆದಂತ ಸಾಧನೆಗಳನ್ನ ಹಾಕಿದ್ರೆ ಅದಕ್ಕೆ ಅನುಗುಣವಾಗಿ ತೆಗೆದುಕೊಟ್ಟಂತ ಚಿತ್ರ ಇದು, ಅನ್ಯತಾ ಭಾವಿಸಬೇಡಿ. ಯಾಕೆ ಅಂತಂದ್ರೆ ಇದು ಚಾಟ್ ಜಿ ಪಿ ಟಿ ಇಂದ ತೆಗೆದಿರ್ತಕ್ಕಂತ ಒಂದು ಅದ್ಭುತವಾದಂತ ಕಾನ್ಸೆಪ್ಟಬಲ್ ಪಿಕ್ಚರ್ಸ್ ಇದು. ಹಾಗಾಗಿ ಚೌಧರಿ ಚರಣ್ ಸಿಂಗ್ ಅವರು ರೈತರ ಅಭ್ಯುದಯಕ್ಕಾಗಿ ಹೋರಾಡಿದ ಪ್ರಾಮಾಣಿಕ ನಾಯಕ. ಅವರ ನೀತಿಗಳು ಮತ್ತೆ ಕಾರ್ಯಗಳು ಕೃಷಿ ಆಧಾರಿತವಾದಂತ ಭಾರತದ ಆರ್ಥಿಕತೆಯನ್ನ ಡೆವಲಪ್ಮೆಂಟ್ಸ್ ಮಾಡೋಕೆ ಅವ್ರು ಕೊಟ್ಟಿರ್ತಕ್ಕಂಥ ಕ್ರಮ, ಹಾಗಾಗಿ ದೇಶದ ಆರ್ಥಿಕತೆಯ ಬೆನ್ನೆಲುಬನ್ನ ಮತ್ತು ಗ್ರಾಮೀಣ ಸಮೃದ್ಧಿಗೆ ಗಮನಾರ್ಹವಾದಂತ ಕೊಡುಗೆ ನೀಡಿದಂತ ರೈತರನ್ನ ಮತ್ತೆ ರೈತರ ಕೊಡುಗೆಗಳನ್ನ ಜವಾಬ್ದಾರಿತವಾಗಿ ಗೌರವಿಸಬೇಕು ಅನ್ನೋ ಕಾರಣಕ್ಕಾಗಿ ಡಿಸೆಂಬರ್ ಇಪ್ಪತ್ತ್ ಮೂರನ್ನ ರಾಷ್ಟ್ರೀಯ ರೈತರ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಕಾರಣ ಇಷ್ಟನೇ, ಚೌಧರಿ ಚರಣ್ ಸಿಂಗ್ ಅವರು ಡಿಸೆಂಬರ್ ಇಪ್ಪತ್ತ್ ಮೂರು ನೈನ್ಟೀನ್ not to Nurpur, ಉತ್ತರ ಪ್ರದೇಶದಲ್ಲಿ ಜನಿಸ್ತಾರೆ. ಮರಣ ಹೊಂದಿದ್ದು ಮೇ ಇಪ್ಪತ್ತೊಂಬತ್ತು ನೈನ್ಟೀನ್ ಏಯ್ಟಿ ಸೆವೆನ್ ನವದೆಹಲಿಯಲ್ಲಿ. ಪ್ರಸ್ತುತದಲ್ಲಿ ಇವರ ಹೆಸರು ಯಾವಾಗ್ಲೂ ಇದೆ. ಎರಡ್ ಸಾವಿರದ ನಾಲ್ಕರಲ್ಲಿ ಇವರಿಗೆ ನಾವು ಕೊಟ್ಟಂತ ಅತ್ಯುನ್ನತ ಗೌರವ ಪ್ರಶಸ್ತಿ ಬಂದಾಗ್ಲೂ ಕೂಡ ಇವ್ರನ್ನ ರೈತ ಪ್ರಿಯ ನಾಯಕ ಅಂತಾನೆ ಕೂಡ ಕರೆದ್ವಿ. ಈ ದೇಶದ ಅತ್ಯುನ್ನತ ಗೌರವ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪ ನಾಲ್ಕರ ವೇಳೆಗೆ ಇವ್ರಿಗೆ ಕೊಟ್ಟಿದ್ದಾರೆ. ಯಾವುದು ಅನ್ನೋದನ್ನ ನೀವು ಕಮೆಂಟ್ ಅಲ್ಲಿ ನನ್ಗೆ ತಿಳಿಸಿ. ರಾಷ್ಟ್ರೀಯ ಒಂದು ವ್ಯವಸ್ಥೆಯಲ್ಲಿ ಇವ್ರನ್ನ ರೈತ ಪ್ರಿಯ ನಾಯಕ ಅಂತಲೂ ಕೂಡ ಕರೆ. ಸ್ವತಂತ್ರ ಭಾರತದಲ್ಲಿ ಇವರು ಸ್ವತಂತ್ರದ ಸಂದರ್ಭದಲ್ಲಿ ಗಾಂಧೀಜಿಯವರಿಂದ ತುಂಬಾನೇ ಪ್ರೇರೇಪಣೆಗೊಂಡಂತವ್ರು. ಹಾಗಾಗಿ ಸ್ವಾತಂತ್ರ್ಯ ನಂತರದಲ್ಲೂ ಕೂಡ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಿ ಒಂದು ನೀಡಿದಂತ ಪ್ರಧಾನಿಗಳಲ್ಲಿ ಇವರ ಹೆಸರು ಯಾವಾಗ್ಲೂ ಬರುತ್ತೆ. ಆದ್ರೆ ಬನ್ನಿ ನೋಡೋಣ. ಸೊ ಚೌಧರಿ ಚರಣ್ ಸಿಂಗ್ ಅವರ ಪ್ರಮುಖ ಸಾಧನೆಗಳತ್ತ ನಾವು ನೋಡೋದಾದ್ರೆ, ಮೊದಲು ಇವ್ರದ್ದು ರೈತಪರ ನೀತಿಗಳು ನೆನಪಿರ್ಲಿ.
ಇಡೀ ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಉತ್ತರ ಪ್ರದೇಶ ಸರ್ಕಾರದಲ್ಲಿ ಒಬ್ಬ ರೈತ ನಾಯಕನಾಗಿ ಗುರುತಿಸ್ಕೊಂಡ ಮೇಲೆ ಜವಾಬ್ದಾರಿಯುತಂತ ಗ್ರಾಮೀಣಾಭಿವೃದ್ಧಿ ಕೊಟ್ಟಾಗ ಇವ್ರು ಮೊದಲು ಮಂಡಿಸಿದಂತ ಕಾಯ್ದೆನೆ ಜಮೀನ್ದಾರಿ ನಿರ್ಮೂಲನಾ ಕಾಯ್ದೆಯನ್ನ ರಚನೆ ಮಾಡಿದ್ರು. ರೈತರಿಗೆ ನ್ಯಾಯ ಒದಗಿಸಬೇಕು, ಅದರ ಪ್ರಯತ್ನವಾಗಿಯೇ ಕೃಷಿ ಸಾಲ ಮತ್ತು ನಾಶಿಕರ ಧೋರಣೆಗಳಿಂದ ಅವ್ರನ್ನ ಆ ಮುಕ್ತಿ ಮಾಡಬೇಕು, ನಾಶಿಕರ ಧೋರಣೆಗಳನ್ನ ವಿರೋಧಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇವರು ರೈತಪರ ನೀತಿಗಳನ್ನ ತಂದವರು. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಇವ್ರ ಕೆಲಸ ಏನ್ ಮಾಡಿದ್ದಾರೆ ಅಂದ್ರೆ ಸಮಾನ ಭೂ ಹಂಚಿಕೆ ಮತ್ತು ಕೃಷಿ ಬೆಳವಣಿಗೆಗೆ ವಿಶೇಷ ಯೋಜನೆಗಳನ್ನ, ನೀರಾವರಿ ಮತ್ತು ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸಲಿಕ್ಕೆ ಪೂರಕವಾದಂತಹ ಆರ್ಥಿಕ ನೀತಿಗಳನ್ನ ಕೊಟ್ಟಂತವ್ರು. ಪ್ರಧಾನಿ ಅವಧಿಯಲ್ಲಿ ಮಾಡಿದಂತಹ ಅತಿ ಮುಖ್ಯ ಕಾರ್ಯ ಏನು ಅನ್ನುವಂಥ ಪ್ರಶ್ನೆ ಬಂದ್ರೆ nineteen seventy nine to eighty ಈ ಮಧ್ಯದ ಅವಧಿಯಲ್ಲಿ ದೇಶದ ಪ್ರಧಾನಿಯಾಗಿ ರೈತರ ಹಿಯ ಹಿತವನ್ನ ಕಾಯುವಂತಹ ಅನೇಕ ಗ್ರಾಮೀಣ ಆರ್ಥಿಕತೆಯ ಬಲವರ್ಧನೆ ಕ್ರಮಗಳು ಬಂದದ್ದು ಇವ್ರ ಕಾಲದಲ್ಲೇ. ಇನ್ನು ನೈನ್ಟೀನ್ ಸಿಕ್ಸ್ಟಿ ಸೆವೆನ್ ಸೆವೆಂಟಿ ದೇಶದ ಪ್ರಧಾನಿ ಆಗೋಕ್ಕಿಂತ ಮುಂಚೆ ಉತ್ತರ ಪ್ರದೇಶದಲ್ಲಿ ಇವರು ಒಬ್ಬ ಮಂತ್ರಿಯಾಗಿದ್ದಾಗ ಭೂ ಸುಧಾರಣಾ ನೀತಿಗಳನ್ನ ಜಾರಿಗೆ ತಂದವರಲ್ಲಿ ಇವರು. ಹಾಗಾಗಿ ಒಟ್ಟಾರೆಯಾಗಿ ಇವರ ಪರಂಪರೆಯನ್ನ ನೋಡ್ತಾ ಹೋದ್ರೆ ಡಿಸೆಂಬರ್ ಇಪ್ಪತ್ತ್ ಮೂರು ಅವರನ್ನ ಕಿಸಾನ್ ದಿವಸ್ ಅಂದ್ರೆ ರೈತರ ದಿನ ಅಂತೇಳಿ ಆಚರಣೆ ಮಾಡ್ತಕ್ಕಂಥದ್ದು. ರೈತ ಮತ್ತು ಕೃಷಿಯ ಪುನರುಜ್ಜೀವನದ ಆಧುನಿಕ ಶಿಲ್ಪಿ ಅಂತನೂ ಕೂಡ ಇವ್ರನ್ನ ಎಲ್ಲಾ ರೀತಿಯಲ್ಲೂ ಕೂಡ ವರ್ಣಿಸ್ತಕ್ಕಂಥದ್ದಿದೆ. ನೆನ್ಪಿಟ್ಕೊಳ್ಳಿ, ರೈತರು ಮತ್ತೆ ಕೃಷಿಯ ಪುನರುಜ್ಜೀವನಕ್ಕೆ ಆಧುನಿಕ ಶಿಲ್ಪಿ ಅಂತನೂ ಕೂಡ ಇವ್ರನ್ನ ಕರೀಲಾಗುತ್ತೆ. ಹಾಗಾದ್ರೆ ಚೌಧರಿ ಚರಣ್ ಸಿಂಗ್ ಅವ್ರು ಬರೆದಿರ್ತಕ್ಕಂಥ ಪುಸ್ತಕಗಳ ಬಗ್ಗೆ ಒಂದ್ಸಾರಿ ಗಮನ ಹರಿಸಿದ್ರೆ ನೋಡಿ, ಅವ್ರದ್ದು ಬರೆದಂತ ವೆರಿ ಇಂಪಾರ್ಟೆಂಟ್ ಬುಕ್ ಇದೆ, India's poverty and its solutions ಅಂತ. ಈ ಹಿಂದೆ ನೀವು ದಾದಾಬಾಯಿ ನೌರೋಜಿ ಅವ್ರದ್ದು ಕೂಡ ನೋಡಿರ್ತೀರಾ. ಸೊ ಇಲ್ಲಿ ಇವ್ರದ್ದು ಕೃಷಿ ಬೇಸ್ಡ್ ಮೇಲೆ ಬರೀತಾರೆ, India's poverty and its solutions ಅನ್ನೋ ಪುಸ್ತಕ. ಏನಿದೆ ಅದರ ವಿಷಯ? ಭಾರತದ ದಾರಿದ್ರ್ಯದ ಮೂಲ ಕಾರಣಗಳನ್ನ ವಿಶ್ಲೇಷಣೆ ಮಾಡ್ತಾರೆ, ಅದನ್ನ ಪರಿಹರಿಸಲಿಕ್ಕೆ ಕೃಷಿ ಆಧಾರಿತ ಪರಿ ಪರಿಹಾರಗಳನ್ನ ಪ್ರಸ್ತಾಪಿಸಿದ್ದಾರೆ. ಸಣ್ಣ ರೈತರಿಗೆ ಸಹಾಯ ಮಾಡಬೇಕು ಮತ್ತು ಸಮಾನ ಭೂ ಹಂಚಿಕೆ ಅಗತ್ಯವನ್ನ ಸೂಚನೆ ಮಾಡಿದ್ದಾರೆ. ಅದರಲ್ಲಿರೋ ಮುಖ್ಯ ಅಂಶಗಳೇನಪ್ಪಾ ಅಂದ್ರೆ ತೋಟಗಾರಿಕೆ ಮತ್ತು ಗ್ರಾಮೀಣ ಅಭಿವೃದ್ಧಿಯ ಮೇಲೆ ಹೆಚ್ಚಿನ ಒತ್ತುಗಳನ್ನ ಕೊಡಬೇಕು, ಆರ್ಥಿಕ ಅಸಮಾನತೆಯನ್ನ ಕಮ ಕಡಿಮೆ ಮಾಡಬೇಕು, ಹೊಸ ಹೊಸದಾಗಿರ್ತಕ್ಕಂಥ ನೀತಿಗಳನ್ನ ಇದರಲ್ಲಿ ಪ್ರಸ್ತಾಪ ಮಾಡೋದ್ರ ಮುಖಾಂತರ India's poverty and its solution ಅನ್ನೋ ಪುಸ್ತಕ ಬರೆದಿದ್ದಾರೆ. ಇನ್ನು ಅವ್ರದ್ದು ಎರಡನೇ ವೆರಿ ಇಂಪಾರ್ಟೆಂಟ್ ಬುಕ್ ಅಂದ್ರೆ ಅಬಾಲಿಷನ್ ಆಫ್ ಜಮೀನ್ದಾರಿ ಅನ್ನೋ ಬುಕ್. ವಿಷಯ ಜಮೀನ್ದಾರಿ ವ್ಯವಸ್ಥೆಯನ್ನ ರದ್ದುಪಡಿಸುವ ಅವಶ್ಯಕತೆಯನ್ನೇ ಅವರು ತುಂಬಾ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ಸಣ್ಣ ರೈತರಿಗೆ ಭೂ ಹಂಚಿಕೆಯನ್ನ ಸಮಾನವಾಗಿ ಮಾಡಬೇಕು, ಕೃಷಿ ಕ್ಷೇತ್ರದಲ್ಲಿ ಎಲ್ಲರಿಗೂ ನ್ಯಾಯವನ್ನ ಸಾಧಿಸಲಿಕ್ಕೆ ಒಂದು ಮಾರ್ಗ ಸೂಚಿಸಬೇಕು ಅನ್ನೋದೇ ಈ ಅಬಾಲಿಷನ್ ಆಫ್ ಜಮೀನ್ದಾರಿ ಪುಸ್ತಕದ ಮೇನ್ ಥೀಮ್.
ಅದರಲ್ಲಿ ಯಾವ್ಯಾವ ಮುಖ್ಯಾಂಶಗಳನ್ನು ಇವ್ರು ಹೇಳ್ತಾ ಬರ್ತಾರೆ ಅಂದ್ರೆ, ಜಮೀನ್ದಾರಿಕೆ ನಿರ್ಮೂಲನೆ ಕ್ರಾಂತಿಕಾರಿಕ ಹೆಜ್ಜೆ, ರೈತ ಪರ ಅಗ್ರೇರಿಯನ್ ಸಿಸ್ಟಮ್ ಅನ್ನು ರೂಪಿಸೋದು ಇವ್ರದ್ದು ಮುಖ್ಯ ಉದ್ದೇಶ. ಮೂರನೇ ಪುಸ್ತಕ ಇದೆ ಎಕನಾಮಿಕ್ ನೈಟ್ ಮೇರ್ ಆಫ್ ಇಂಡಿಯಾ ಅಂತ and its cause and cure ಅಂತ. ನೋಡಿ, ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಆರ್ಥಿಕತೆಯ ಮುಸುಕಿನ ಕಾರಣಗಳನ್ನ ಇವರು ತುಂಬಾ ಚೆನ್ನಾಗಿ ವಿಶ್ಲೇಷಣೆ ಮಾಡ್ತಾ ಬರ್ತಾರೆ ಈ ಪುಸ್ತಕದಲ್ಲಿ. ಹಾಗಾಗಿ ಎಕನಾಮಿಕ್ ನೈಟ್ ಮೇರ್ ಆಫ್ ಇಂಡಿಯಾ ಅನ್ನೋ ಪುಸ್ತಕದಲ್ಲಿ ಕೃಷಿ ಸುಧಾರಣೆ ಮತ್ತು ಗ್ರಾಮೀಣ ಸ್ವಾವಲಂಬನೆಗೆ ಅಗತ್ಯವಾದ ಮಾರ್ಗಗಳನ್ನ ಇವರು ಶಿಫಾರಸ್ ಮಾಡ್ತಾ ಬಂದಿದ್ದಾರೆ. ಮುಖ್ಯಾಂಶಗಳನ್ನ ಆರ್ಥಿಕ ಒಂದು ದಿಕ್ಕು ತಪ್ಪಲು ಮತ್ತೆ ಅದನ್ನು ತಿದ್ದಲಿಕ್ಕೆ ಗ್ರಾಮೀಣ ಆಧಾರಿತ ಪರಿಹಾರಗಳನ್ನು ಒತ್ತಿ ಹೇಳ್ತಕ್ಕಂಥದ್ದು, ನಗರ ಕೇಂದ್ರಿತ ನೀತಿಗಳ ವಿರುದ್ಧ ತೀವ್ರವಾದ ಟೀಕೆಯನ್ನು ಕೂಡ ಇವರು ಮಾಡ್ತಾ ಹೋಗಿದ್ದಾರೆ. ಕ್ವಶನ್ ಮತ್ತೆ ಇವ್ರದ್ದು ಬಹಳ ಇಂಪಾರ್ಟೆಂಟ್ ನಾಲ್ಕನೇ ಪುಸ್ತಕ ಇದೆ, ಆ, ಅದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪುಸ್ತಕ ಸ್ನೇಹಿತರೆ. ಆ ಪುಸ್ತಕದಲ್ಲಿ ನಾವು ನೋಡ್ಬೋದು ಜಾಯಿಂಟ್ ಫಾರ್ಮಿಂಗ್ ಆಫ್ ಎಕ್ಸ್ರೇಡ್ ಅಂತ. ಇದಂತೂ ವೆರಿ ಇಂಪಾರ್ಟೆಂಟು. ಹಲವು ಬಾರಿ ನಮ್ಮ national U P S C ಮತ್ತೆ ಸಿ ಎಸ್ ಸಿ ಎಕ್ಸಾಮ್ಸ್ಗಳಲ್ಲಿ ಕೇಳಿರೋ ಪ್ರಶ್ನೆ, ಜಾಯಿಂಟ್ ಫಾರ್ಮಿಂಗ್ ಎಕ್ಸ್ರೇಡ್ ಪುಸ್ತಕ ಬರೆದವ್ರು ಯಾರು ಅಂತ. ಜಂಟಿ ಕೃಷಿ ಮತ್ತು ಸಹಕಾರ ಕೃಷಿ ಮಾರ್ಗಗಳ ಕ್ರಿಟಿಕ್ ಮಾಡುವಂಥದ್ದು. ಅವ್ರನ್ನ ಹೇಳ್ತಾರೆ, ಈ ತರದ ವ್ಯವಸ್ಥೆಗಳಿಂದ ಇಲ್ಲಿ ಡೆವಲಪ್ಮೆಂಟ್ ಮಾಡ್ಲಿಕ್ಕಾಗಲ್ಲ, ನೀವು ಏನೇ ಮಾಡೋದಾದ್ರೂ ಸಮಾಜವಾದದ ನೆಲೆಗಟ್ಟನ್ನ ಇಲ್ಲಿ ತರಬೇಡಿ ಕೃಷಿಯಲ್ಲಿ ಅನ್ನೋದನ್ನೇ ಇವ್ರು ಹೇಳೋದು. ಹಾಗಾಗಿ ಜವಾಹರ್ಲಾಲ್ ನೆಹರು ಮತ್ತೆ ಇವರು ಸಮಾಜವಾದದ ಕೃಷಿ ಪದ್ಧತಿಗಳನ್ನ ಇವ್ರು ವಿರೋಧ ಮಾಡಿದವರು. ವೈಯಕ್ತಿಕ ಮಾಲೀಕತ್ವ ಕೊಟ್ರೆ ಮಾತ್ರ ಕೃಷಿ ಡೆವಲಪ್ ಆಗತ್ತೆ, ಸ್ವಾವಲಂಬನೆ ಶ್ರೇಷ್ಠತೆಯನ್ನ ಇವರು ಪರಿಗಣಿಸ್ತಾ ಬಂದ್ರು. ಹಂಗಾಗಿ ವೈಯಕ್ತಿಕ ರೈತರ ಸ್ವಾತಂತ್ರ್ಯ, ಕೃಷಿ ದಾರಿ, ಶ್ರೇಷ್ಠ ಉತ್ಪಾದಕತೆಯನ್ನು ಹೆಚ್ಚಿಸಲಿಕ್ಕೆ ಜಂಟಿ ಕೃಷಿ ಅಲ್ಲದ ಮಾರ್ಗವನ್ನ ಕೂಡ ಇವರು ಶಿಫಾರಸ್ ಮಾಡ್ತಾ ಬಂದಿದ್ದಾರೆ. ಹಾಗಾದ್ರೆ ಇತ್ತೀಚೆಗೆ ಇವ್ರ ಬಗ್ಗೆ ಕೇಳಿರ್ತಕ್ಕಂತ ಒಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಗಮನ ಹರಿಸೋಣ. ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನ ಯಾವಾಗ ಅಂತ ಇದುವರೆಗೂ ಅದನ್ನೇ ಹೇಳ್ತಾ ಇದ್ವಿ ನಾವು. ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನ ಡಿಸೆಂಬರ್ ಇಪ್ಪತ್ತ್ ಮೂರು. ವಿಶೇಷ ಅಂದ್ರೆ ಸಾವಿರದ ಒಂಬೈನೂರ ಎರಡು ಡಿಸೆಂಬರ್ ಇಪ್ಪತ್ತ್ ಮೂರರಂದು ಉತ್ತರ ಪ್ರದೇಶದ ನೂರ್ಪುರ ಗ್ರಾಮದಲ್ಲಿ ಜನಿಸಿದವರು. ಹಾಗಾಗಿ ಇವರ ಜನ್ಮದಿನವನ್ನ ಆ, ಕಿಸಾನ್ ದಿವಸ್ ಅಂತ ಆಚರಣೆ ಮಾಡ್ತಾರೆ. ಎರಡನೇದು ಪುಸ್ತಕ ಈಗ ಆಲ್ರೆಡಿ ಈ ಒಂದು ಎಕ್ಸಾಮ್ ಅಲ್ಲಿ ಬಂದಿದೆ ಅಂತ ಹೇಳಿದೆ ನಿಮ್ಗೆ. ಚೌಧರಿ ಚರಣ್ ಸಿಂಗ್ ಅವರ ಯಾವ ಪುಸ್ತಕ ಪ್ರಸ್ತುತ ಕೃಷಿ ನೀತಿಗೆ ಸಂಬಂಧಪಟ್ಟ ಪುಸ್ತಕವನ್ನು ಬರೆದಿದ್ದಾರೆ ಅಂತ ಕೇಳಿದ್ದಾರೆ. ಅದರಲ್ಲಿ ಪ್ರಸ್ತುತ ಒಂದು ಸನ್ನಿವೇಶಕ್ಕೆ ಬರೆದಿರ್ತಕ್ಕಂಥದ್ದು ಪುಸ್ತಕ ಯಾವುದು ಅಂತ ಆಪ್ಷನ್ ನೋಡಿ ಚೆನ್ನಾಗಿದೆ. Abolition of Zamindari, Poverty and Un British Rule in India, Discovery of India, The Hindu View of Life. ನೋಡಿ, ಇದರಲ್ಲಿ ಅಬಾಲಿಷನ್ ಆಫ್ ಜಮೀನ್ದಾರಿ ಇವ್ರು ಬರೆದಿರ್ತಕ್ಕಂಥದ್ದು. ಸಣ್ಣ ರೈತರಿಗೆ ನ್ಯಾಯ ಒದಗಿಸಬೇಕು ಅನ್ನೋ ಕಾರಣಕ್ಕಾಗಿ ಸಮಾನ ಭೂ ಹಂಚಿಕೆ ನೀತಿಯನ್ನ ತರಬೇಕು ಅನ್ನುವಂಥ ದೊಡ್ಡ ಮಟ್ಟದ ಹೋರಾಟ ಇವ್ರ ಕಾಲದಲ್ಲಿ ಆಗಿತ್ತು.
Abolition of zamindari, poverty and un British rule in India ನಿಮಗೆ ಗೊತ್ತಿದೆ, ದಾದಾಬಾಯಿ ನವರೋಜಿ ಅವರು. Discovery of India Jawaharlal Nehru Quit India ಚಳವಳಿಯಲ್ಲಿ ಅರೆಸ್ಟ್ ಆದ ಸಂದರ್ಭದಲ್ಲಿ ಬರೆದಂತ ಪುಸ್ತಕ ಅದು. The Hindu view of life ಪುಸ್ತಕವನ್ನು ಬರೆದವರು ಯಾರು? ಕಮೆಂಟ್ ಅಲ್ಲಿ ತಿಳಿಸಿ ನನ್ಗೆ. ಸೊ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ನೋಡಿ, ಮೂರನೇ ಪ್ರಶ್ನೆ ಇದೆ, ಚೌಧರಿ ಚರಣ್ ಸಿಂಗ್ ಅವರು ಪ್ರಧಾನಿಯಾಗಿ ಯಾವ ವರ್ಷಗಳಲ್ಲಿ ಸೇವೆ ಸಲ್ಲಿಸಿದ್ರು ಅಂತ ಕೇಳ್ತಾರೆ. Nineteen seventy nine to eighty. So ಒಂದು ಆರೇಳು ತಿಂಗಳುಗಳ ಕಾಲ ಇವರು ಇದ್ರು. ಜುಲೈ ಇಪ್ಪತ್ತೆಂಟರಿಂದ ಬಂದ್ಬಿಟ್ಟು ಜನವರಿ ಹದಿನಾಲ್ಕಕ್ಕೆ ಇವರು ಆ ರಿಟೈರ್ಡ್ ಆಗಿದ್ದಾರೆ. ಹಾಗಾಗಿ ಪ್ರಧಾನಿಯಾಗಿ ಬಿ ಆಪ್ಷನ್ಸ್ ನಿಮ್ಗೆ ಸರಿಯಾಗಿ ಕಾಣುತ್ತೆ. ನೋಡಿ, ಚೌಧರಿ ಚರಣ್ ಸಿಂಗ್ ಅವರ ರಾಜಕೀಯ ಪಾಯ್ಸ್ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ ಅಂತ ಹೇಳಿ ಅದೊಂದು ಸ್ವಲ್ಪ ರಾಜಕೀಯ ಪ್ರವೃತ್ತಿ ಆಗ್ಬೇಕು, ಟೈಪ್ ತಪ್ಪಾಗಿದೆ, ಇರ್ಲಿ. ಆ ಯಾವ ಒಂದು ಪ್ರಾಶಸ್ತ್ಯ ಆಗ್ಬೇಕಾಗಿತ್ತು, ಯಾವ ಪ್ರಾಶ ಕ್ಷೇತ್ರಕ್ಕೆ ಸಂಬಂಧಿಸಿದೆ ಅಂತ. ಸೊ ಕೈಗಾರಿಕಾ ಅಭಿವೃದ್ಧಿ, ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ, ಶಿಕ್ಷಣ ರಚನೆ, ಆಂತರಿಕ ಸುರಕ್ಷತೆ ಅಂತ ಕೊಟ್ರೆ ನೆನಪಿರ್ಲಿ, ಚೌಧರಿ ಚರಣ್ ಸಿಂಗ್ ಅಂದ್ರೇನೆ ಕೃಷಿ, ಕೃಷಿ ಕ್ಷೇತ್ರ ಅಂದ್ರೇನೆ ಅವರು. ಹಾಗಾಗಿ ರಾಷ್ಟ್ರೀಯ ಕೃಷಿ ದಿವಸ್ ಮಾಡೋದು ಇವರ ಹೆಸರಿನಲ್ಲೇ. ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಇವರ ರಾಜಕೀಯ ಜೀವನದ ಬಹುಮುಖ್ಯವಾದಂತ ಅಭಿವೃದ್ಧಿಯನ್ನ ಇವರು ಕೇಂದ್ರೀಕೃತ ಮಾಡ್ತಾರೆ. ನಾನು ನಿಮ್ಗೆ ಹೇಳಿದೆ, ಜಾಯಿಂಟ್ ಫಾರ್ಮಿಂಗ್ ಎಕ್ಸ್ರೈಡ್ ಪುಸ್ತಕ ಮುಖ್ಯ ವಿಷಯ ಯಾವುದು ಅಂತ ಕೇಳಿ, ಇದನ್ನ ಆಲ್ರೆಡಿ ಎಕ್ಸಾಮ್ ಕೇಳಿದಾರೆ. ಜಂಟಿ ಕೃಷಿಯ ಪರವಾದ ವರ್ತನೆ ಸಮರ್ಥನೆನ, ಜಂಟಿ ಕೃಷಿಯ ವಿರೋಧನ, ಬಣಗಾರಿಕೆ ತಂತ್ರಜ್ಞಾನನ, ಕಿಸಾನ್ ಕ್ರಾಂತಿಯ ದರ್ಶನನ ಅಂತ ಕೇಳಿದ್ರು. ನೆನಪಿರ್ಲಿ, ಜಂಟಿ ಕೃಷಿಯನ್ನ ಇವರು ವಿರೋಧ ಮಾಡ್ತಾರೆ. ಸಹಕಾರಿ ಕೃಷಿಯನ್ನ ತರಬೇಕು ಅನ್ನುವಂಥ ಸಮಾಜವಾದ ನೆಲೆಗಟ್ಟಿನ ಕೃಷಿ ವ್ಯವಸ್ಥೆಯನ್ನ ಇವರು ವಿರೋಧ ಮಾಡಿದವರು. ಹಂಗಾಗಿ ಈ ಕೃತಿಯಲ್ಲಿ ವೈಯಕ್ತಿಕ ಸ್ವಾಮ್ಯದ ಮೇಲೆ ಒತ್ತಾಯಿಸ್ತಾರೆ ಇವರು. ಹಾಗಾಗಿ ಆ ಉಳುವವನಿಗೆ ಅವನ ಭೂಮಿಯ ಮೇಲಿನ ಹಕ್ಕನ್ನು ಕೊಟ್ಟಾಗ ಮಾತ್ರ ಅವನ್ ತನ್ನ ಭೂಮಿಯನ್ನ ತುಂಬಾ ಇಷ್ಟಪಟ್ಟು ಮಾಡ್ತಾನೆ ಅನ್ನೋದು ಇದ್ರ ವಾದ ಆಗಿತ್ತು. ಹಂಗಾಗಿ ಇದು ಭಾರತದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದ ಎಲ್ಲಾ ಭಾಗಗಳಲ್ಲೂ ಕೂಡ ರೈತ ದಿವಸನ್ನ ಆಚರಣೆ ಮಾಡ್ತಾರೆ. ಡಿಸೆಂಬರ್ನ ಮೊದಲ ಶುಕ್ರವಾರದಂದು ಆಚರಣೆ ಮಾಡ್ತಾರೆ. ಎಲ್ಲಿ? ಘಾನಾದಲ್ಲಿ ಮತ್ತೆ ಯು ಎಸ್ ಎ ನಲ್ಲಿ. ನೆನ್ಪಿಟ್ಕೊಳ್ಳಿ, ಯು ಎಸ್ ಎ ನಲ್ಲೂ ಕೂಡ ಡಿಸೆಂಬರ್ ತಿಂಗಳ ಮೊದಲ ಶುಕ್ರವಾರ ಆಚರಣೆ ಮಾಡ್ತಾರೆ. ಅದು ಸಾಮಾನ್ಯವಾಗಿ ಅಕ್ಟೋಬರ್ ಹನ್ನೆರಡರಂದು ಆಚರಣೆ ಮಾಡ್ತಾರೆ. ಅದು ಹೆಚ್ಚಿನ ದಿನಗಳಲ್ಲಿ ನಮ್ಗೆ ಕಂಡು ಬರುತ್ತೆ. ಇನ್ನು ಜಾಂಬಿಯಾದಲ್ಲಿ ಆಗಸ್ಟ್ನ ಮೊದಲ ಸೋಮವಾರವನ್ನ ಆಚರಣೆ ಮಾಡ್ತಾರೆ ಜಾಂಬಿಯಾದಲ್ಲಿ. ಮತ್ತು ಪಾಕಿಸ್ತಾನದಲ್ಲಿ ನೆನ್ಪಿಟ್ಕೊಳ್ಳಿ, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಆ ಡಿಸೆಂಬರ್ ಆ ಹದಿನೆಂಟನ್ನ ಅವರು ಕಿಸಾನ್ ಡೇ ಅಂತೇಳಿ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ನಮ್ಮಲ್ಲಿ ಎರಡ್ ಸಾವಿರದ ಒಂದು ಎರಡರಿಂದನೂ ಕೂಡ ಈ ಕಿಸಾನ್ ಡೇ ಅನ್ನ ಘೋಷಣೆ ಮಾಡಿದ್ರು. ಹಾಗಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಕಿಸಾನ್ ಡೇ ಇವತ್ತು ನಮ್ಮಲ್ಲಿ ಆಚರಣೆ ಆಗತ್ತೆ. ನೆನ್ಪಿಟ್ಕೊಳ್ಳಿ, ಪ್ರಮುಖವಾಗಿ ರೈತರಿಗೆ ಸಂಬಂಧಿಸಿದಂತಹ ಒಂದು ಉಪಕ್ರಮಗಳು ಯಾವ್ಯಾವ ಇದಾವೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಈಗ ಅಪ್ಡೇಟ್ ನೀವೇನಾದ್ರೂ ಕೇಳಿದ್ರೆ, ರೈತರಿಗಾಗಿ ಯಾವ್ಯಾವ ಯೋಜನೆಗಳನ್ನು ತರಲಾಗಿದೆ ಅಂತ ಕೇಳ್ತಾರೆ. ರೈತರಿಗೆ ಸಂಬಂಧಿಸಿದಂತ ಉಪಕ್ರಮಗಳು ತುಂಬಾನೇ ಇದ್ದಾವೆ. ಒಂದು ಪಿ ಎಂ ಕಿಸಾನ್ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಲ್ಲಿದೆ. ನರೇಂದ್ರ ಮೋದಿ ಅವರ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಪಿ ಎಂ ಕಿಸಾನ್ ಯೋಜನೆ ಎಲ್ಲ ಮನೆ ಮಾತಾಗಿರ್ತಕ್ಕಂಥದ್ದು. ಅಂದ್ರೆ ಕೇಂದ್ರ ವರ್ಷಕ್ಕೆ ಆರು ಸಾವಿರ ರೂಪ ರೂಪಾಯಿಗಳನ್ನ ಎರಡು ಎರಡು ಸಾವಿರದಂತೆ ಮೂರು ಬಾರಿ ಮೂರು ಸಮಾನ ಕಂತುಗಳಲ್ಲಿ ರೈತರಿಗೆ ಕೊಡ್ತಾರೆ. ರೈತರ ಜಮೀನಿನ ಗಾತ್ರವನ್ನ ಇಲ್ಲಿ ಲೆಕ್ಕಿಸಲ್ಲ. ಎಲ್ಲಾ ಜಮೀನು ಹೊಂದಿರುವ ರೈತರಿಗೆ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಈ ಒಂದು ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಆರು ಸಾವಿರ ರೂಪಾಯಿಗಳನ್ನ ಹಾಕೋದ್ರ ಮುಖಾಂತರ ರೈತರ ಬಿತ್ತನೆಗೆ ಹೆಲ್ಪ್ ಮಾಡ್ತಕ್ಕಂಥದ್ದು, ಆಮೇಲೆ ರೈತರ ಮಧ್ಯಾವಧಿಯ ಗೊಬ್ಬರಗಳನ್ನು ಹಾಕಕ್ಕೆ ಹೆಲ್ಪ್ ಮಾಡೋದು, ಮತ್ತೆ ರೈತರ ಕೊನೆ ಹಂತದ ಕಟಾವಿಗೆ ಹೆಲ್ಪ್ ಮಾಡೋದಕ್ಕೆ ಈ ಪಿ ಎಂ ಕಿಸಾನ್ ಹೆಲ್ಪ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇಫ್ಕೋ ಸಂಸ್ಥೆ ಜೊತೆಗೆ ಸೇರ್ಕೊಂಡು ಕೂಡ ಈಗ ಇಫ್ಕೋ ಸಂಸ್ಥೆ ಜೊತೆಗೆ ಕೂಡಿಕೊಂಡು ಇತ್ತೀಚೆಗೆ ನೀವು ನೋಡಿರ್ಬೋದು, ಅವರು ಈ ನ್ಯಾನೋ ತಂತ್ರಜ್ಞಾನಗಳನ್ನ ಪರಿಚಯಿಸಿರೋದು ಕೂಡ ಇಲ್ಲಿ ನಿಮ್ಗೆ ಕಾಣುತ್ತೆ. ನೆಕ್ಸ್ಟ್ ಇವರು ಆ ಸುಸ್ಥಿರ ಕೃಷಿಗಾಗಿ ರಾಷ್ಟ್ರೀಯ ಮಿಷನ್ ಅನ್ನುವಂಥದ್ದೊಂದು ಯೋಜನೆ ತಂದಿದ್ದಾರೆ. ಇದು ನಿರ್ದಿಷ್ಟ ಕೃಷಿ ಪರಿಸರ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಸುಸ್ಥಿರವಾದಂತ ಕೃಷಿ ಪದ್ಧತಿಗಳನ್ನ ಉತ್ತೇಜಿಸಬೇಕು. ಕೃಷಿಯಲ್ಲಿ ಡೆಫಿನೆಟ್ಲಿ ನಮ್ಗೆ ಎಷ್ಟು ಬರಬೇಕೋ ಆದಾಯ ಬರೋ ಹಾಗೆ ಮಾಡ್ತಕ್ಕಂಥದ್ದು. ಇನ್ನು ಮೂರನೇದು ಪ್ರಧಾನ ಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ. ಇದು ಕೂಡ ಅಷ್ಟೇನೆ, ಎಲ್ಲ ನಮ್ಮ ಆ, ರೈತರಿಗೆ ಅವರವರಿಗೆ ಬೇಕಾಗಿರ್ತಕ್ಕಂತಹ ಒಂದು ನೀರಾವರಿ ವ್ಯವಸ್ಥೆಗೆ ಪರಿಕರಗಳು, ಅವುಗಳಂದ್ರೆ ವೇಗವರ್ಧಿತ ನೀರಾವರಿ ಪ್ರಯೋಜನ ಕಾರ್ಯಕ್ರಮಗಳನ್ನ ಇದನ್ನು ಕೊಡ್ತಾರೆ. ಎ ಐ ಬಿ ಪಿ ಅಂತ, ಹರ್ಕೇತ್ ಕೋ ಪಾನಿ ಅಂತೇಳಿ ಜಲಾನಯನ ಅಭಿವೃದ್ಧಿಗಾಗಿ, ಮತ್ತು ನಿಮ್ಗೆ ಈ ಸ್ಪ್ರಿಂಕ್ಲರ್ಸ್, ಮೋಟರ್ಸ್, ಹಾರ್ವೆಸ್ಟರ್ಸ್ ಯಂತ್ರಗಳು ಇವೆಲ್ಲವೂ ಕೂಡ ಆ ಒಂದು ಯೋಜನೆಗಳು ಕೊಡ್ತಾರೆ. ಬಟ್ ಕೃಷಿ ಸಿಂಚಾಯಿ ಯೋಜನೆ ಅಂತಂದ್ರೆ ಇದು ಪ್ಯೂರ್ಲಿ ನೀರಾವರಿಗೆ ಸಂಬಂಧಪಟ್ಟಂತ ಒಂದು ಯೋಜನೆ. ಇನ್ನು ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆ ಅಂತ ಆರ್ ಕೆ ವಿ ವೈ ಅಂತ ಕೂಡ ಕರಿತೀವಿ. ಎರಡ್ ಸಾವಿರದ ಏಳರಲ್ಲಿ ಇದನ್ನ ಪ್ರಾರಂಭಿಸ್ತಾರೆ. ಪ್ರತಿ ಜಿಲ್ಲೆ ಮತ್ತು ರಾಜ್ಯ ಕೃಷಿ ಯೋಜನೆಯಲ್ಲ ಪ್ರಕಾರ ರಾಜ್ಯಗಳು ತಮ್ಮದೇ ಆದಂತ ಕೃಷಿ ಮತ್ತು ಸಂಬಂಧಿತ ವಲಯದ ಅಭಿವೃದ್ಧಿ ಚಟುವಟಿಕೆಗಳನ್ನು ಆಯ್ಕೆ ಮಾಡಲಿಕ್ಕೆ ಇದು ಅವಕಾಶ ಮಾಡಿಕೊಟ್ಟಿದೆ. ಇನ್ನು ಎನ್ ಬಿ ಎಸ್ ಅಂತ ಕರಿತೀವಿ ಇದನ್ನ. ಪೋಷಕಾಂಶ ಆಧಾರಿತ ಸಬ್ಸಿಡಿ ಕಾರ್ಯಕ್ರಮ ಕೂಡ ಮಾಡಿದ್ದಾರೆ ರೈತರಿಗಾಗಿ. ಈ ಕಾರ್ಯಕ್ರಮದ ಅಡಿಯಲ್ಲಿ ರಸಗೊಬ್ಬರಗಳ ಪೋಷಕಾಂಶಗಳಲ್ಲಿ ಎನ್ ಪಿ ಕೆ ಮತ್ತೆ ಸಲ್ಫರೇಸ್ ಏನಿದೆ ಇದರ ಆಧಾರದ ಮೇಲೆ ರೈತರಿಗೆ ಸಬ್ಸಿಡಿ ದರದಲ್ಲಿ ರಸಗೊಬ್ಬರಗಳನ್ನು ಕೊಡ್ತಕ್ಕಂತ ಕಾರ್ಯಕ್ರಮ ಎಲ್ಲ ನಮ್ಮ ವ್ಯವಸಾಯೋತ್ಪನ್ನ ಕೃಷಿ ಸಹಕಾರ ಕೇಂದ್ರಗಳ ಮುಖಾಂತರ ಈ ಎನ್ ಬಿ ಎಸ್ ಯೋಜನೆ ಜಾರಿಯಲ್ಲಿದೆ, ನೆನ್ಪಿಟ್ಕೊಳ್ಳಿ. ರಾಷ್ಟ್ರೀಯ ಗೋಕುಲ್ ಮಿಷನ್ ಅಂತೇಳಿ ಡಿಸೆಂಬರ್ ಎರಡ್ ಸಾವಿರದ ಹದಿನಾಲ್ಕರಿಂದ ಸ್ಥಳೀಯ ಗೋವಿನ ತಳಿಗಳ ಅಭಿವೃದ್ಧಿ ಮತ್ತು ಸಂರಕ್ಷಣೆಗಾಗಿ ಈ ರಾಷ್ಟ್ರೀಯ ಗೋಕುಲ್ ಮಿಷನ್ ಅನ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ. ನಮ್ಮ ಎಲ್ಲಾ ರೀತಿಯ ಮೂಲ ಜಾನುವಾರುಗಳನ್ನ ಅಭಿವೃದ್ಧಿ ಪಡಿಸೋದು. ಆದ್ರೆ ರೈತರು ನೀವೆಲ್ಲ ನೋಡಿದಿರಾ, ಹಾಲಿನ ಉತ್ಪಾದನೆಗಾಗಿ ಹೆಚ್ ಎಫ್ ಅಂದ್ರೆ ಹೈಫೋರ್ಟ್ಸ್ಗಳು, ಜರ್ಸಿಗಳು, ಸಿಂಧಿಗಳು ಇವುಗಳನ್ನ ತಳ್ತಾ ಇದ್ವಿ. ಬಟ್ ನಮ್ಮ ಹಸುಗಳು ಕೂಡ ವಿದೇಶಗಳಲ್ಲಿ ಅತ್ಯಧಿಕ ಹಾಲನ್ನು, ಬ್ರೆಜಿಲ್ ಅಂತ ದೇಶಗಳು ಇಲ್ಲಿನ ಓಂಗಾರ್ ಮತ್ತೆ ನಮ್ಮ ಮಲ್ನಾಡು ಇವ ತಳಿಗಳನ್ನ ತೆಗೆದುಕೊಂಡೋಗಿ ಅವ್ರು ಡೆವಲಪ್ಮೆಂಟ್ ಮಾಡಿರೋದನ್ನ ನೋಡ್ಬಿಟ್ಟೆ ಭಾರತದಲ್ಲಿ ನಮ್ಮ ಮೂಲ ತಳಿಗಳನ್ನ ಅಭಿವೃದ್ಧಿ ಮಾಡಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಈಗ ಗೀರ್ ಹಸುಗಳನ್ನ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಬದಲಾವಣೆ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತೆ ಹರಿಯಾಣ ಪಂಜಾಬ್ಗಳಲ್ಲಿ ಮುರ್ರಾ ತಳಿಯ ಎಮ್ಮೆಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಮತ್ತೆ ಬಲವರ್ಧನೆಗಾಗಿ ನಮ್ಮಲ್ಲಿ ಹಳ್ಳಿಕಾರನ್ನ ಕರ್ನಾಟಕದಲ್ಲಿ, ಒಂಗೋರ್ ಅಂತಂದು ಆಂಧ್ರ ಪ್ರದೇಶದಲ್ಲಿ ಈ ತರದ ವಿಶೇಷ ತಳಿಗಳನ್ನ ನಮ್ಮಲ್ಲಿ ಈಗ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಹಂಗಾಗಿ ರಾಷ್ಟ್ರೀಯ ಗೋಕುಲ್ ಮಿಷನ್ ಇತ್ತೀಚೆಗೆ ಎಲ್ಲ ಪಶುಗಳ ಎಣಿಕೆ ಕಾರ್ಯ ಕೂಡ, ಪಶುಗಣತಿ ಕೂಡ ನಡೀತಾ ಇದೆ. ಫೆಬ್ರವರಿ ತಿಂಗಳವರೆಗೂ ಕೂಡ ನಿಮ್ಮೆಲ್ಲ ಸ್ಥಳೀಯ ಆ, ಜಿಲ್ಲಾ ಒಂದು ತಾಲೂಕು ಮತ್ತು ಪ್ರಾಂತ್ಯ ಆ, ಪಶುವೈದ್ಯಾಧಿಕಾರಿಗಳಿಂದ ಅದನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನಾ, ಇದಂತೂ ತುಂಬಾನೇ ಇಂಟ್ರೆಸ್ಟಿಂಗ್ ಪ್ಲಾನ್ ಇದು. ತುಂಬಾ ನಮ್ಮ ಬೆಳೆಗಳಿಗೆ ಇನ್ಶೂರೆನ್ಸ್ ಮಾಡ್ತಕ್ಕಂಥ ಒಂದು ಸಮಗ್ರ ವಿಮಾ ರಕ್ಷಣೆಯನ್ನ ಕೊಡಬೇಕು ಅನ್ನೋ ಕಾರಣಕ್ಕಾಗಿ, ರೈತರ ಹಿತವನ್ನ ಕಾಪಾಡಬೇಕು, ಅವರಿಗೆ ಆದಾಯವನ್ನ ಸ್ಥಿರಗೊಳಿಸಬೇಕು ಅನ್ನೋ ಕಾರಣಕ್ಕಾಗಿ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನಾ ಕೂಡ ನಮ್ಮಲ್ಲಿ ಜಾರಿಯಲ್ಲಿದೆ. ಹಾಗಾಗಿ ನ್ಯಾಷನಲ್ ಫಾರ್ಮರ್ಸ್ ಡೇಯ ಎಲ್ಲರಿಗೂ ಶುಭಾಶಯಗಳನ್ನು ಹೇಳೋದ್ರ ಜೊತೆಗೆ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಬೆಳೆ ವೈಫಲ್ಯವನ್ನು ತಪ್ಪಿಸ್ಲಿಕ್ಕೆ ಮತ್ತು ಸ್ಥಿರತೆಯನ್ನು ಕಾಪಾಡ್ಲಿಕ್ಕೆ ಮಾಡಿದ್ದಾರೆ. ಇನ್ನೊಂದು ಹೊಸ ಯೋಜನೆ ಈಗ ಎನ್ ಎಂ ಎಸ್ ಸಿ ಅಂತ ಕರಿತೀವಿ ಮತ್ತು ಎಸ್ ಎಚ್ ಎಂ ಅಂತ ಕರಿತೀವಿ. ಅಂದ್ರೆ ಪರಂಪರಾಗತ್ ಕೃಷಿ ವಿಕಾಸ್ ಯೋಜನಾ ಎರಡ್ ಸಾವಿರದ ಹದಿನೈದರಿಂದ ಇದು ಚಾಲ್ತಿಯಲ್ಲಿದೆ. ಮಣ್ಣಿನ ಆರೋಗ್ಯವನ್ನ ಸುಸ್ಥಿರವಾಗಿಡಬೇಕು ಅನ್ನೋ ಕಾರಣಕ್ಕಾಗಿ, ಮಣ್ಣಿನ ಆರೋಗ್ಯವನ್ನ ನಿರ್ವಹಣೆ ಮಾಡೋದಕ್ಕಾಗಿಯೂ ಕೂಡ ಈ ಒಂದು ರಾಷ್ಟ್ರೀಯ ಸುಸ್ಥಿರ ಕೃಷಿ ಮತ್ತು ಮಣ್ಣಿನ ಆರೋಗ್ಯ ನಿರ್ವಹಣಾ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಕೂಡ, ಅಂದ್ರೆ ರೈತರಿಗೆ ಹೊಂದಿಕೊಳ್ಳುವ ಸರಳೀಕೃತ ಕಾರ್ಯವಿಧಾನದೊಂದಿಗೆ ಏಕ ಕಿಟಕಿಯ ಅಡಿಯಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆಯಿಂದ, ಅಂದ್ರೆ ಸಿಂಗಲ್ ಸ್ಟೆಪ್ಸ್ ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಸಾಕಷ್ಟು ಸಮಯೋಚಿತವಾಗಿ ಕೊಡಬೇಕು ಅಂತೇಳಿ ನೈನ್ಟೀನ್ ನೈನ್ಟಿ ಏಟ್ ಇಂದನೂ ಕೂಡ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ನ ಪರಿಚಯ ಮಾಡಲಾಗಿದೆ. ಇನ್ನು ಇತ್ತೀಚೆಗೆ ನಮ್ಗೆ ಈ ರೈತ ದಿವಸ್ಗೆ ಸಂಬಂಧಪಟ್ಟಂಗೆ, chawdari charan Singh ಅವರಿಗೆ ಸಂಬಂಧಪಟ್ಟಂಗೆ ಪ್ರಮುಖವಾಗಿ ಎರಡು I A S ಪ್ರಶ್ನೆಗಳು ಕೂಡ ನಾನು ನಿಮ್ಮ ಮುಂದೆ ತಂದಿದ್ದೇನೆ. ನೋಡಿ, ಈ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಂದಂತ I A S questions ಇದು. ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯಲ್ಲಿ ಈ ಕೆಳಗಿನ ಯಾವ ಉದ್ದೇಶಗಳಿಗಾಗಿ ರೈತರಿಗೆ ಅಲ್ಪಾವಧಿಯ ಸಾಲದ ಬೆಂಬಲವನ್ನ ನೀಡಲಾಗ್ತಾ ಇದೆ ಅಂತ ಟ್ವೆಂಟಿ ಟ್ವೆಂಟಿಯಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೇಲೆ ಕೇಳಿರ್ತಕ್ಕಂಥ I A S questions ಇದು. ಆ, ಏನ್ ಕೇಳಿದ್ರು? ಕೃಷಿ ಆಸ್ತಿಗಳ ನಿರ್ವಹಣೆಗಾಗಿ ಕಾರ್ಯ ಬಂಡವಾಳನ, ಸಂಯೋಜಿತ ಕೊಯ್ಲು ಯಂತ್ರಗಳು, ಟ್ರ್ಯಾಕ್ಟರ್ಗಳು ಮತ್ತು ಮಿನಿ ಟ್ರ್ಯಾಕ್ಟರ್ಗಳ ಖರೀದಿಗಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಕೊಟ್ರ, ಅಥವಾ ಕೃಷಿ ಕುಟುಂಬಗಳ ಬಳಕೆ ಅಗತ್ಯತೆಗಳಿಗಾಗಿನ, ಅಥವಾ ಕೊಯ್ಲಿನ ನಂತರದ ವೆಚ್ಚಗಳನ್ನ ಪೂರೈಕೆ ಮಾಡ್ಕೊಳ್ಳಿಕ್ಕೆ ಕೊಟ್ರ, ಕುಟುಂಬದ ಮನೆ ನಿರ್ಮಾಣ, ಗ್ರಾಮದಲ್ಲಿ ಕೋಲ್ಡ್ ಸ್ಟೋರೇಜ್ ಸೌಲಭ್ಯಗಳನ್ನ ಸ್ಥಾಪಿಸೋದಕ್ಕಾಗಿ ಕೊಟ್ರ ಅಂತ. ನೋಡಿ, ಆಯ್ಕೆಗಳನ್ನ ಈ ಕೆಳಗೆ ಕೊಟ್ಟಿದ್ರು. ಒಂದು, ಎರಡು ಮತ್ತೆ ಐದು ಸರಿ ಅಂತೇಳಿ, ಒಂದು, ಮೂರು, ನಾಲ್ಕು ಸರಿ, ಎರಡು, ಮೂರು, ನಾಲ್ಕು, ಐದು ಮಾತ್ರ ಸರಿ, ಒಂದು, ಎರಡು, ಮೂರು, ನಾಲ್ಕು, ಐದು ಸರಿ ಅಂತ ಕೊಟ್ಟಿದ್ರು. ನೆನಪಿರ್ಲಿ, answer B is the right answer. One, three ಮತ್ತೆ ಫೋರ್ ಇದು. ಒನ್, ತ್ರೀ ಮತ್ತೆ ಫೋರ್ ಇದು. ಟೂ ಇದೆಯಲ್ಲ, ಸಂಯೋಜಿತ ಕೊಯ್ಲು ಯಂತ್ರಗಳು, ಟ್ರ್ಯಾಕ್ಟರ್ಗಳು, ಮಿನಿ ಟ್ರಕ್ಗಳ ಖರೀದಿಗಾಗಿ ಇದು ಬರೋದಿಲ್ಲ. ಇನ್ನು ಕುಟುಂಬದ ಮನೆ ನಿರ್ಮಾಣ, ಗ್ರಾಮದಲ್ಲಿ ಕೋಲ್ಡ್ ಸ್ಟೋರೇಜ್ಗಳಿಗೂ ಇದು ಬರೋದಿಲ್ಲ. ಹಂಗಾಗಿ ಒಂದು, ಮೂರು ಮತ್ತೆ ನಾಲ್ಕು ಇಲ್ಲಿ ಸಮನಾಗಿ ಪರಿಚಯಿಸಲಾಯಿತು. Kisan credit card K C C nineteen ninety eight ಇಂದ ಜಾರಿಯಲ್ಲಿದೆ. ಇನ್ನು ಎರಡ್ ಸಾವಿರದ ಹದಿನಾರರಲ್ಲಿ ಕೇಳಿದಂತಹ ಪ್ರಶ್ನೆ, ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಗೆ ಸಂಬಂಧಪಟ್ಟಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೊಟ್ಟಿದ್ರು.
ಈ ಯೋಜನೆಯಡಿ ರೈತರು ವರ್ಷದ ಯಾವುದೇ ಋತುವಿನಲ್ಲಿ ಕೃಷಿ ಮಾಡುವ ಯಾವುದೇ ಬೆಳೆಗೆ ಎರಡು ಪ್ರತಿಶತದಷ್ಟು ಏಕರೂಪ ಪ್ರೀಮಿಯಂ ಅನ್ನ ಪಾವತಿಸಬೇಕು ಅಂತ ಕೇಳಲಾಗಿತ್ತು. ಈ ಯೋಜನೆಯು ಚಂಡಮಾರುತಗಳು, ಅರೆ ಅಕಾಲಿಕ ಮಳೆಯಿಂದ ಉಂಟಾಗುವ ಸುಗ್ಗಿಯ ನಂತರದ ನಷ್ಟವನ್ನ ಕೂಡ ಇದು ತುಂಬಿಕೊಡೋದನ್ನ ಹೊಂದಿತ್ತು ಅಂತ. ಹಾಗಾಗಿ ಒಂದು ಮತ್ತೆ ಎರಡನ್ನು ಮಾತ್ರ ಕೊಡಲಾಗಿತ್ತು. ಹೇಳಿಕೆ ಎರಡು ಮಾತ್ರ ಸರಿಯಾಗಿತ್ತು. ಇದು ನೆನ್ಪಿಟ್ಕೊಳ್ಳಿ. ಏಕರೂಪದ ಪ್ರೀಮಿಯಂನ ಯಾವುದೇ ಬೆಳೆಗೆ ಎರಡು ಬಾರಿ ಅಂತ ಏನಿರ್ಲಿಲ್ಲ, ಒಂದು ಋತುವಿನಲ್ಲಿ ಒಂದು ಬಾರಿ ಮಾತ್ರ ಕಟ್ಟೋದು ಮಾತ್ರ ಇತ್ತು. ಓಕೆ, ಆದ್ರೆ ಎರಡು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಚಂಡಮಾರುತಗಳು ಅಥವಾ ಅಕಾಲಿಕ ಮಳೆಯಿಂದಾಗಿ ಸುಗ್ಗಿಯ ನಂತರದಲ್ಲಿ ಆಗ್ತಕ್ಕಂಥ ನಷ್ಟವನ್ನ ರೈತರಿಂದ ತಪ್ಪಿಸ್ಬೇಕು ಅಂತೇಳಿ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನ ಜಾರಿಗೆ ತಂದಿದ್ರು. ಇಷ್ಟು ಬ್ಯೂಟಿಫುಲ್ ಆಗಿ ನಿಮ್ಗೆ ನಮ್ಮ ಇವತ್ತಿನ ಆ, ರಾಷ್ಟ್ರೀಯ ರೈತ ದಿವಸನ ಶುಭಾಶಯಗಳನ್ನು ಹೇಳ್ತಾ, ಮತ್ತೊಮ್ಮೆ ನಮ್ಮೆಲ್ಲ ರೈತ ಮಿತ್ರರಿಗೆ ಅಭಿನಂದನೆಗಳನ್ನು ಹೇಳೋದ್ರ ಮುಖಾಂತರ ವಿಡಿಯೋಕ್ಕೆ ಧನ್ಯವಾದಗಳು. ಕಾಣ್ತಾರ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡೋದು ಮರಿಬೇಡಿ. ಗೂಗಲ್ ಪೇ ನಿಮ್ಗೋಸ್ಕರ ಕಾಯ್ತಾ ಇರುತ್ತೆ. Double nine double zero five double nine one eight ಸಿಕ್ಸ್ಗೆ ನೀವು ಈ ಚಾನಲ್ನ ಬಿಗ್ಗೆಸ್ಟ್ ಲೆವೆಲ್ ಅಲ್ಲಿ ಹೆಲ್ಪ್ ಮಾಡ್ತೀರಾ ಅಂತ ಹೇಳ್ತಾ, ಮತ್ತೊಮ್ಮೆ ನ್ಯಾಷನಲ್ ಫಾರ್ಮರ್ಸ್ ಡೇಯ ಎಲ್ಲ ನಮ್ಮ ರೈತರಿಗೆ, ಈ ದೇಶದ ಬೆನ್ನೆಲುಬಾಗಿರೋ ರೈತನಿಗೆ, ಖುದ್ದಾಗಿ ನಾನು ಒಬ್ಬ ರೈತನೇ, ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು.